Bihar ಚುನಾವಣೆಯಲ್ಲಿ Congress ಕಂಡ ಹೀನಾಯ ಸೋಲು ಕರ್ನಾಟಕದಲ್ಲಿ Siddaramaiah ಅವರ ಕುರ್ಚಿಯನ್ನ ಭದ್ರ ಮಾಡ್ತಾ, ಸದ್ಯಕ್ಕೆ ಸಂಪುಟ ಪುನರ್ರಚನೆಯ ಉಸಾಬರಿನೇ ಬೇಡ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ಯಾಕೆ? ಸರ್ಕಾರದಲ್ಲಿ ಯಾವುದೇ ಬದಲಾವಣೆಗೆ ಮುಂದಾಗದಂತೆ ಹೈಕಮಾಂಡ್ ಅನ್ನ ತಡೆದಿರೋದು ಯಾವ ಸಂಗತಿ? ಇದು ಕರ್ನಾಟಕ Congress ಒಳಗೂ ಕೂಡ ಸದ್ಯಕ್ಕೆ ಯಾವುದೇ ಗೊಂದಲ ಆಗದಂತೆ ವಹಿಸಿದಂತಹ ಎಚ್ಚರದ ನಡೆಯಾಗಿದೆಯಾ? ಸಿಎಂ ಪಟ್ಟದ ಮೇಲೆ ಕಣ್ಣಿಟ್ಟಿರುವಂತಹ DK Shivakumar ಅವರ ಕನಸು ಈಗ ಇನ್ನೂ ದೂರ ಆಯ್ತಾ? ಹೈಕಮಾಂಡ್ ಹೇಳ್ದ ಹಾಗೆ ಕೇಳ್ತೀನಿ ಅಂತ ಹೇಳ್ತಾನೆ DCM DK Shivakumar ಅವರ ಮುಂದಿನ ನಡೆ ಏನಿರಬಹುದು? ಅಥವಾ Bihar ದಲ್ಲಿ Congress ಧೂಳಿಪಟವಾಗಿರುವಾಗ ಇಲ್ಲಿ ಕರ್ನಾಟಕದ Congress ಸರ್ಕಾರದೊಳಗೆ ಏನಾಗ್ತಾ ಇದೆ, Bihar ದ ಎಫೆಕ್ಟ್ ಬೆಂಗಳೂರಿನ ಮೇಲೆ ಹೇಗಾಗ್ತಾ ಇದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ ಸತ್ಯವನ್ನು ಎಲ್ಲೆಡೆಗೆ ತಲುಪಿಸಿ. ಈಗ ನಾವು ವಿಷಯಕ್ಕೆ ಬರೋಣ. ಸಂಪುಟ ಪುನರ್ರಚನೆಯ ಬಗ್ಗೆ Congress ಹೈಕಮಾಂಡ್ಗೆ ಒಪ್ಪಿಗೆ ಇದೆ ಅಂತ ಹೇಳಲಾಗ್ತಾ ಇದ್ರು ಕೂಡ ವರದಿಗಳ ಪ್ರಕಾರ ಸದ್ಯಕ್ಕೆ ಯಾವ ಬದಲಾವಣೆಯೂ ಇಲ್ಲ. ತಮ್ಮನ್ನ ಭೇಟಿಯಾಗಿದ್ದಂತಹ ಸಿಎಂ Siddaramaiah ಅವರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಂಥದ್ದೊಂದು ಸಲಹೆಯನ್ನ ನೀಡಿದ್ದಾರೆ ಅಂತ ವರದಿಗಳು ಹೇಳ್ತಾ ಇವೆ. ಸಂಪುಟ ವಿಸ್ತರಣೆ ಅನ್ನೋದು ಬಹುಶಃ Siddaramaiah ಮತ್ತೆ DK Shivakumar ಅವರಿಬ್ಬರಿಗೂ ಕೂಡ ಅವರವ್ರ ದೃಷ್ಟಿಯಲ್ಲಿ ನಿರ್ಣಾಯಕ ಅನ್ನೋ ಹಾಗಿದೆ. ನವೆಂಬರ್ 20ಕ್ಕೆ ಸರ್ಕಾರ ಬಂದು 2.5 ವರ್ಷ ತುಂಬ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಂಪುಟ ಪುನರ್ರಚನೆಯ ಮೂಲಕ ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಳ್ಳುವಂತಹ ಇರಾದೆ Siddaramaiah ನವರದು. ಅದೇ ಹೊತ್ತಿನಲ್ಲಿ ಅಧಿಕಾರ ಹಸ್ತಾಂತರದ ಬಗ್ಗೆ ಸ್ಪಷ್ಟತೆ ಸಿಗೋವರೆಗೂ ಸಂಪುಟ ಪುನರ್ರಚನೆ ಬೇಡ ಅಂತ DK Shivakumar ಅವರು ಹೇಳ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ಹೈಕಮಾಂಡ್ ಈಗಾಗಲೇ ನೀಡಿದಂತಹ ಸೂಚನೆ ಹಾಗೇನೆ ಸಂಪುಟ ಪುನರ್ರಚನೆಗೆ ಯೋಚನೆ ಮಾಡಿರೋದಾಗಿ Siddaramaiah ಅವರು ಹೇಳ್ತಾರೆ. ಆದ್ರೆ ಅದಕ್ಕೆ DK Shivakumar ವಿರೋಧವನ್ನ ತೋರಿಸ್ತಾನೆ ಬಂದಿದ್ದಾರೆ ಅಂತ ಹೇಳಲಾಗಿದೆ. ಒಂದು ಕಡೆಗೆ ನವೆಂಬರ್ ಕ್ರಾಂತಿಯ ಚರ್ಚೆ ಜೋರಾಗಿದ್ದಂಥ ಹಿನ್ನೆಲೆಯಲ್ಲಿ Siddaramaiah ಮತ್ತೆ DK Shivakumar ಅವರು ದೆಹಲಿ ಭೇಟಿ ಇಲ್ಲಿ ವಿಶೇಷ ಮಹತ್ವವನ್ನು ಪಡೆದಿತ್ತು. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸದ್ಯಕ್ಕೆ ಯಾವ ಬದಲಾವಣೆನೂ ಬೇಡ, ಈಗಿರೋ ಹಾಗೇನೆ ನಡೆದುಕೊಂಡು ಹೋಗ್ಲಿ ಅಂತ ಹೇಳಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ದೆಹಲಿಯಲ್ಲಿ Siddaramaiah ನವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ದಾರೆ. ಅಲ್ಲದೆ ಖರ್ಗೆ ಅವ್ರ ಜೊತೆಗೂ ಕೂಡ ಸುಮಾರು 1 ಗಂಟೆ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಶನಿವಾರ ರಾಹುಲ್ ಗಾಂಧಿ ಅವರನ್ನ Siddaramaiah ಅವರು ಭೇಟಿಯಾದಾಗ ಖರ್ಗೆ ಅವ್ರ ಜೊತೆಗೂ ಕೂಡ ಚರ್ಚೆ ಮಾಡುವಂತೆ ಹೇಳಿದ್ರು ಅಂತ ಹೇಳಲಾಗಿದೆ. ಇನ್ನು Siddaramaiah ಅವರು ಸಂಪುಟ ಪುನರ್ರಚನೆ ಪ್ರಸ್ತಾಪವನ್ನ ಮುಂದಿಟ್ಟಾಗ ಖರ್ಗೆ ಅವರು ಈಗ ಸಂಪುಟ ಪುನರ್ರಚನೆಗೆ ಕೈ ಹಾಕಿ ಯಾವುದೇ ಗೊಂದಲಕ್ಕೆ ಎಡೆ ಮಾಡಿಕೊಡೋದು ಬೇಡ ಅನ್ನುವಂಥ ಒಂದು ಸಲಹೆಯನ್ನ ನೀಡಿದ್ರು ಅಂತ ಹೇಳಲಾಗಿದೆ. ಸದ್ಯಕ್ಕೆ ಯಾವ ಬದಲಾವಣೆನೂ ಬೇಡ, ಒಂದು ಸಮಯವನ್ನ ನೋಡಿಕೊಂಡು ರಾಹುಲ್ ಗಾಂಧಿ ಅವರ ಬಳಿ ಎಲ್ಲರೂ ಕೂಡ ಚರ್ಚೆ ಮಾಡಿ ಒಂದು ತೀರ್ಮಾನವನ್ನ ಮಾಡಿದ್ರಾಯ್ತು ಅಂತ ಖರ್ಗೆ ಅವರು ಹೇಳಿರೋದಾಗಿ ತಿಳಿದು ಬಂದಿದೆ. ಅಲ್ಲಿಯವರೆಗೆ ಅಧಿಕಾರ ಹಸ್ತಾಂತರ ಆಗಿರಬಹುದು ಅಥವಾ ಸಂಪುಟ ಪುನರ್ರಚನೆ ಇಂಥ ಯಾವ ವಿಚಾರದ ಬಗ್ಗೆನೂ ಬಹಿರಂಗವಾಗಿ ಎಲ್ಲಿಯೂ ಹೇಳೋದು ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಶಿವಕುಮಾರ್ ಅವರಿಗೂ ಕೂಡ ಇದನ್ನೇ ಹೇಳಿರೋದಾಗಿ ಖರ್ಗೆ ಅವರು ತಿಳಿಸಿದ್ದಾರೆ ಅಂತ ವರದಿಯಾಗಿದೆ. ಇಲ್ಲಿ ಗಮನಿಸಬೇಕಾದಂಥ ಒಂದು ವಿಷಯ ಏನು ಅಂತ ಅಂದ್ರೆ, ಈ ವಿಷಯವಾಗಿ ನಿರ್ಧಾರ ತೆಗೆದುಕೊಳ್ಳುವಂತ ಒಂದು ಹೊಣೆಯನ್ನು ಕೂಡ ರಾಹುಲ್ ಗಾಂಧಿ ಅವರು ಖರ್ಗೆ ಅವರಿಗೇನೆ ಬಿಟ್ಟಿರೋದು ಸ್ಪಷ್ಟ ಆಯಿತು. ಅವರು Siddaramaiah ಅವರ ಭೇಟಿಗೆ ಅವಕಾಶವನ್ನ ನೀಡಿದ್ರು ಕೂಡ ಈ ಯಾವುದೇ ವಿಷಯವಾಗಿ ತಮ್ಮ ನಿಲುವನ್ನ ಬಹಿರಂಗಪಡಿಸಲಿಲ್ಲ. ಬದಲಾಗಿ ಖರ್ಗೆ ಅವರ ಜೊತೆಗೆ ಚರ್ಚೆ ಮಾಡೋದಕ್ಕೆ ಸೂಚಿಸಿದ್ರು. ಅಲ್ಲದೆ ಅವರು DK Shivakumar ಅವರನ್ನ ಕೂಡ ಭೇಟಿಯಾಗಲಿಲ್ಲ. ಖರ್ಗೆ ಅವರು ಸಂಪುಟ ಪುನರ್ರಚನೆ ಪ್ರಸ್ತಾಪಕ್ಕೆ ಸದ್ಯಕ್ಕೆ ಬ್ರೇಕ್ ಹಾಕಿದ್ದಾರೆ. ಇದು ನವೆಂಬರ್ ಕ್ರಾಂತಿಯ ಸಾಧ್ಯತೆಯನ್ನು ತಣ್ಣಗಾಗಿಸುವ ನಿಟ್ಟಿನ ಒಂದು ನಡೆ ಆಗಿದೆ. ಸದ್ಯಕ್ಕೆ ಪಕ್ಷದ ಪರಿಸ್ಥಿತಿ ಸರಿ ಇಲ್ಲ ಅನ್ನೋದನ್ನ ಹೈಕಮಾಂಡ್ ಲಕ್ಷ್ಯದಲ್ಲಿ ಇಟ್ಕೊಂಡಿದೆ. Bihar ದಲ್ಲಿನ ಸೋಲು ಅದನ್ನ ಖಂಡಿತವಾಗಿಯೂ ಕಂಗೆಡಿಸಿದೆ. ಈ ಹಂತದಲ್ಲಿ ಕರ್ನಾಟಕದಲ್ಲಿ ಅಧಿಕಾರ ಹಸ್ತಾಂತರ, ಸಂಪುಟ ಪುನರ್ರಚನೆ ಇಂಥವಕ್ಕೆಲ್ಲ ಕೈ ಹಾಕಿ ಈಗ ಮತ್ತೊಂದು ಪ್ರಮಾದಕ್ಕೆ ತಾವಾಗಿನ ಅವಕಾಶ ಮಾಡಿಕೊಡೋದು ಬೇಡ ಅನ್ನುವಂಥ ಒಂದು ಎಚ್ಚರಿಕೆಯನ್ನ ವಹಿಸಿರೋ ಹಾಗಿದೆ. ಪಕ್ಷದ ಹಿತದೃಷ್ಟಿಯಿಂದ ರಾಜ್ಯದಲ್ಲಿ ಯಥಾಸ್ಥಿತಿ ಮುಂದುವರಿಸ್ಕೊಂಡು ಹೋಗೋದು ಒಳ್ಳೆಯದು ಅನ್ನುವಂಥ ಒಂದು ನಿಲುವಿಗೆ ಅದು ಬಂದಿರೋ ಹಾಗಿದೆ. ಹಾಗಾಗಿನೇ ಈವರೆಗೆ ಒಗ್ಗಟ್ಟಾಗಿರೋ ಹಾಗೇನೆ ಮುಂದೆಯೂ ನಡ್ಕೊಳ್ಳಿ, ಸಮಯ ಬಂದಾಗ ಚರ್ಚೆ ಮಾಡಿ ಸೂಕ್ತ ತೀರ್ಮಾನ ಮಾಡೋಣ ಅಂತ ಸಿಎಂ ಮತ್ತೆ DCM ಇಬ್ಬರಿಗೂ ಕೂಡ ಹೈಕಮಾಂಡ್ ಸೂಚಿಸಿದೆ. Bihar ಚುನಾವಣೆ ಫಲಿತಾಂಶದ ಮರುದಿನಾನೇ ಅಂತಂದ್ರೆ ಶನಿವಾರ ಸಿಎಂ Siddaramaiah ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ರು. ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ವಿಚಾರ ಇದ್ರೆ ಖರ್ಗೆ ಹಾಗೆ ವೇಣುಗೋಪಾಲ್ ಅವರ ಜೊತೆಗೇನೆ ಚರ್ಚೆ ಮಾಡುವಂತೆ ಆಗ ರಾಹುಲ್ ಗಾಂಧಿ ಅವರು ಸೂಚಿಸಿದ್ರು. ಈಗ ಖರ್ಗೆ ಅವರು ಇಂಥದ್ದೊಂದು ಸಲಹೆಯನ್ನ ನೀಡಿರೋದ್ರೊಂದಿಗೆ ಸದ್ಯಕ್ಕೆ ಯಾವುದೇ ಬದಲಾವಣೆ ಇಲ್ಲ ಅನ್ನೋದು ಸ್ಪಷ್ಟ ಆಯಿತು. ಇದು ಬಹುಶಃ ಒಂದ್ ಕಡೆಗೆ Siddaramaiah ನವರಿಗೂ ಕೂಡ ನಿರಾಸೆಯನ್ನ ತಂದಿರೋ ಹಾಗೆ DK Shivakumar ಅವರಿಗೂ ಕೂಡ ನಿರಾಸೆಯನ್ನ ಮೂಡಿಸಿರೋ ಹಾಗಿದೆ. Siddaramaiah ನವರಿಗೆ ಸಂಪುಟ ಪುನರ್ರಚನೆಯ ಮೂಲಕ ತಾವೇ ಸಿಎಂ ಆಗಿರೋದಕ್ಕೆ ಅಧಿಕೃತ ಮುದ್ರೆಯನ್ನ ಒತ್ಕೊಳ್ಳೋದು ಮುಖ್ಯ ಆಗಿತ್ತು. ಹಾಗೆ ಅದೇ ಹೊತ್ತಿನಲ್ಲಿ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯನ್ನು ಕೂಡ ತಮ್ಮವರಿಗೆ ಕೊಡಿಸೋದಕ್ಕೆ ದಾರಿ ಮಾಡಿಕೊಳ್ಳುವಂತ ಒಂದು ಆಲೋಚನೆ ಇತ್ತು ಅಂತ ಹೇಳಲಾಗಿದೆ. ಇದು ಬಹಳ ಸಮಯದಿಂದ ನಡೆದಿರುವಂತಹ ಒಂದು ಪೈಪೋಟಿ. ಹಾಗೆ ಇನ್ನೊಂದ್ ಕಡೆಗೆ DK Shivakumar ಅವರಿಗೆ ನವೆಂಬರ್ 20ರ ಮುಹೂರ್ತದಲ್ಲೇನೆ ತನ್ನ ಸಿಎಂ ಕನಸು ನನಸಾಗಿಸುವಂತಹ ಒಂದು ನಿಟ್ಟಿನಲ್ಲಿ ಪಟ್ಟು ಹಿಡಿಯುವಂತಹ ಉದ್ದೇಶ ಇತ್ತು. ಮತ್ತೆ ಆ ನಿಟ್ಟಿನಲ್ಲಿ ಅವ್ರ ಪ್ರಯತ್ನ ಮುಂದುವರೆದೇ ಇದೆ. ಮಂಗಳವಾರವೂ ಕೂಡ ಅವರು ರಾಹುಲ್ ಗಾಂಧಿ ಅವರ ಭೇಟಿಗೆ ಮತ್ತೆ ಪ್ರಯತ್ನಿಸುವಂತಹ ಸಾಧ್ಯತೆಗಳಿವೆ. ಇನ್ನು ಈ ನಡುವೆ ಸೋಮವಾರ ದೆಹಲಿಯ ಕರ್ನಾಟಕ ಭವನದಲ್ಲಿ DCM DK Shivakumar ಅವರ ಸೋದರ ಮಾಜಿ ಸಂಸದ DK Suresh ಅವರು ಸಿಎಂ Siddaramaiah ಅವರ ಜೊತೆಗೆ ಸ್ವಲ್ಪ ಹೊತ್ತು ಪ್ರತ್ಯೇಕವಾಗಿ ಮಾತಾಡಿದ್ದಾರೆ ಅನ್ನುವಂಥದ್ದು ವರದಿಯಾಗಿದೆ. ಅವರಿಬ್ಬರ ನಡುವೆ ಅದೇನು ಚರ್ಚೆ ನಡೀತು ಅನ್ನೋದು ಸ್ಪಷ್ಟ ಇಲ್ಲ. ಆದರೆ ಈ ಸಂದರ್ಭದಲ್ಲಿ ಇಬ್ಬರೂ ಮಾತಾಡಿರೋದು ಕುತೂಹಲವನ್ನು ಕೆರಳಿಸಿದೆ. ಅದೇನೇ ಇದ್ರೂ ಕೂಡ ಈಗ ಖರ್ಗೆ ಅವರು ಸದ್ಯಕ್ಕೆ ಯಾವ ಪ್ರಸ್ತಾಪಗಳು ಬೇಡ ಅಂತ ಖಡಾಖಂಡಿತವಾಗಿ ಹೇಳಿದ್ದಾರೆ ಅಂತ ಹೇಳಲಾಗಿರೋದು ಇದು ಮಹತ್ವದ ಬೆಳವಣಿಗೆಯಾಗಿದೆ. ಇನ್ನು ಪಕ್ಷದ ಹೈಕಮಾಂಡ್ ಸದ್ಯ ಹಲವು ಗೊಂದಲಗಳಲ್ಲಿರೋದ್ರಿಂದ ಕರ್ನಾಟಕದಲ್ಲಿನ ಪಕ್ಷದ ಉತ್ತಮ ಸ್ಥಿತಿಯನ್ನ ಕದಡದ ಹಾಗೆ ನೋಡ್ಕೊಳ್ಳೋದು ಅದಕ್ಕೀಗ ಬಹಳ ಮುಖ್ಯ ಆಗಿದೆ. ಹಾಗಾಗಿ ಈ ಒಂದು ಅರ್ಥದಲ್ಲಿ Bihar ದಲ್ಲಿನ ಪಕ್ಷದ ಸೋಲು ಇಲ್ಲಿ Siddaramaiah ನವರ ಕುರ್ಚಿ ಭದ್ರ ಆಗೋದಕ್ಕೆ ಪರೋಕ್ಷವಾಗಿ ಕಾರಣ ಆಯಿತು ಅಂತ ಹೇಳಬಹುದು. ಹಾಗೆ ಮುಂದಿನ ದಿನಗಳಲ್ಲಿ ರಾಜಕೀಯ ಏನ್ ತಿರುವನ್ನ ಪಡೆಯಲಿದೆ ಅನ್ನೋದ್ರ ಮೇಲೆ ಎಲ್ಲಾನು ಅವಲಂಬಿತ ಆಗಿದೆ. ವೀಕ್ಷಕರ, ಈ ಕುರಿತು ನೀವೇನು ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.